ನನ್ನ ಹತ್ರ ಸ್ಕ್ರೀನ್ಶಾಟ್ ಇದೆ, ನಾನು MLA ಕರೆದದ್ದು ಅಂತ. ಅದು ನಮ್ಮ ಹತ್ರ ಸ್ಕ್ರೀನ್ಶಾಟ್ ಇದೆ. ಇಮಿಡಿಯೇಟ್ 5 ನಿಮಿಷದಲ್ಲಿ ನಾನು ಹಿಂದೆ ಕಾಲ್ ಮಾಡಿದ್ದೆ, ರಿಸೀವ್ ಆಗಲಿಲ್ಲ. ಇಂತಲೂ ಕೆಲವರಿಗೆ ಆಶ್ಚರ್ಯ ಆಗ್ಬೋದು, ರಾಜೇಶ್ ನಾಯ್ಕ ನಿಂತ ಬರ್ತೇನೆ ಮಾರಾಯ ಅಂತ ಸಿಕ್ಕಿರಲಿಲ್ಲ. ಅದರಿಂದ ನಾನು ಜನರಿಗೆ ಹೇಳಲೇಬೇಕಾಗ್ತದೆ, ಇಲ್ಲದ್ರೆ ನಾನು ಜವಾಬ್ದಾರಿ ಆಗ್ತೇನೆ. ನನಗೆ ಭಾಳಷ್ಟು ಆಶ್ಚರ್ಯ ಆಯಿತು ನನಗೆ, ಯಾಕೆಂದರೆ ನನಗಿಂತಲೂ ಕೆಲವರಿಗೆ ಆಶ್ಚರ್ಯ ಆಗ್ಬೋದು, ರಾಜೇಶ್ ನಾಯ್ಕ ನಿಂತ ಬರ್ತೇನೆ ಮಾರಾಯ ಅಂತ. ಒಂದು ಸರ್ಕಾರಿ ಕಾರ್ಯಕ್ರಮ ಅದು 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 ಇನ್ವಿಟೇಷನ್ ಬರ ನನಗೆ ಅಂದ್ರೆ 2 ದಿವಸದ ಹಿಂದೆ ಜಿಲ್ಲಾಧಿಕಾರಿಗಳು ಒಂದು 5-6 ದಿವಸದ ಮುಂದೆ ತಿರ್ಗಾ ಹೇಳಿದರು, ಇಂಥ ಒಂದು ಕಾರ್ಯಕ್ರಮ ಇದೆ ಅಂತ. ನನಗೆ ಒಂದು 2 ದಿವಸದ ಹಿಂದೆ ಒಂದು ಇನ್ವಿಟೇಷನ್ ನಿಮ್ಮ ಅಧ್ಯಕ್ಷತೆಯಲ್ಲಿ ಇಂಥ ಕಾರ್ಯಕ್ರಮ ಆಗ್ತದೆ. ಆ ತೊಂದರೆ ಇಲ್ಲ, ಒಳ್ಳೆಯದು. ಯಾಕಂದರೆ ಕಳೆದ 2 ವರ್ಷಗಳಿಂದ ನಾನು ಈ ಒಂದು ಹಕ್ಕುಪತ್ರಕ್ಕೆ ನಿರಂತರ ತಹಶೀಲ್ದಾರ್ ಹತ್ರ ಹೇಳ್ತಾ ಇದ್ದೆ, ಮಾಡಿ ಮಾಡಿ ಮಾಡಿ. ಒಂದು ವರ್ಷದಿಂದ ಅಟ್ಲೀಸ್ಟ್ ಒಂದು ಇಬ್ಬರಿಗೆ ಅದನ್ನು ನೀವೇ ಕೊಡಿ, ನಾನು ಕೊಡೋದಿಲ್ಲ ಅಂತ ಭಾಳಷ್ಟು ರಿಕ್ವೆಸ್ಟ್ ಮಾಡಿದಾಗಲೂ ಇದು ಕೊಟ್ಟಿರಲಿಲ್ಲ. ಬಂದು ನನ್ನ ಹತ್ರ ಒಂದು 2 ಫ್ಯಾಮಿಲಿ ಕಣ್ಣೀರಿಟ್ಟಾಗಲೂ ಇದು ಸಿಕ್ಕಿರಲಿಲ್ಲ. ಹೇಳಿದೆ ನಾನು ಅವರಿಗೂ ಹೇಳಿದೆ, ನಾನು ಸ್ಟ್ರೈಟಾಗಿ ಹೇಳ್ತೇನೆ, ಯಾಕೆಂದರೆ ಕೂಡ ನನ್ನ ಹತ್ರ ಕೊಡಬೇಕು ಅಂತ. ಅಟ್ಲೀಸ್ಟ್ ಇವತ್ತಿನ ಆ ಪುಣ್ಯ ದಿನಕ್ಕೆ ನನಗೆ ನಾನು ಬರಲೇಬೇಕು ಅಂತ ಇವತ್ತು ನಾನು ಬಂದಿದ್ದೇನೆ. ಭಾಳ ಸಂತೋಷ ಆಗಿದೆ. ಅದರಿಂದ ಯಾಕೆಂದರೆ ಈ ಒಂದು ದಿನಕ್ಕಾಗಿ ನಾನು ಕಾಯ್ತಾ ಇದ್ದೆ, ಯಾವತ್ತು ಸಿಗ್ತದೆಪ್ಪ ಈ ದಿವಸ. ಸುಮಾರು 100 ಇನ್ನೂ ಭಾಳಷ್ಟು ಜನ ಇದ್ದಾರೆ, ಭಾಳಷ್ಟು ಜನ ಇದ್ದಾರೆ ಇದನ್ನು. ಅದಕ್ಕೆ ನಮ್ಮಿಂದ ಅದಕ್ಕೆ ಆಫೀಸಿಂದ ಉತ್ತರ ಯಾಕೆ MLA ಅವರನ್ನು ಕರೀಲಿ, ಫೋನ್ ಮಾಡಿ ಹೇಳಿಲ್ವ ಅಂತ ಹೇಳಿದಾಗ ನನ್ನ ಹತ್ರ ಸ್ಕ್ರೀನ್ಶಾಟ್ ಇದೆ, ನಾನು MLA ಕರೆದದ್ದು ಅಂತ. ಅದು ನಮ್ಮ ಹತ್ರ ಸ್ಕ್ರೀನ್ಶಾಟ್ ಇದೆ. ಇಮಿಡಿಯೇಟ್ 5 ನಿಮಿಷದಲ್ಲಿ ನಾನು ಹಿಂದೆ ಕಾಲ್ ಮಾಡಿದ್ದೆ, ರಿಸೀವ್ ಆಗಲಿಲ್ಲ. ಅದರಿಂದ ಒಂದು ಜನಪ್ರತಿನಿಧಿಗಳಿಗೆ ಯಾವ ಥರದ ಸ್ಪಂದನೆ ಈ ಮಂತ್ರಿಗಳು ಭಾಳ ಚೆನ್ನಾಗಿ ಹೇಳಿದ್ರು. ಈಗ ಜನಪ್ರತಿನಿಧಿ ಮತ್ತು ಅಧಿಕಾರಿಗಳು ಒಟ್ಟಿಗೆ ಕೆಲಸ ಮಾಡಿದರೆ ಮಾತ್ರ ಜನರಿಗೆ ಏನಾದರೂ ಆಗ್ತದೆ. ಅಧಿಕಾರಿಗಳು ನಮ್ಮನ್ನು ಏನಾದರೂ ಇವರು ವಿರೋಧ ಪಕ್ಷದ ಶಾಸಕ, ನಾನು ಯಾವತ್ತೂ ನಮ್ಮ ಮಂತ್ರಿಗಳ ಹತ್ರ ಕೇಳ್ಬೋದು, ಎಲ್ಲರ ಹತ್ರ ಕೇಳ್ಬೋದು, ನಾನು ಯಾವತ್ತೂ ಡೆವಲಪ್ಮೆಂಟ್ಗೆ ನಾನು ವಿರೋಧ ಮಾಡಿದವನೇ ಅಲ್ಲ, ಎಲ್ಲಿನೂ ಮಾಡಿಲ್ಲ. ನಾನು ಇವತ್ತು ಬಾರಿ ಖುಷಿಯಾಗಿ ಬರ್ತೇನೆ. ನಂದು ಇವತ್ತು ಮೀಟಿಂಗ್, ನನಗೆ ನಾನು ಇನ್ಶೂರೆನ್ಸ್ ಮೀಟಿಂಗಲ್ಲಿ ನಾನು ಮೆಂಬರ್, ಇವತ್ತು ನಮ್ಮ ಮೀಟಿಂಗ್ ನಾನು ಅದನ್ನು ಕ್ಯಾನ್ಸಲ್ ಮಾಡಿ ನಿಂತೆ. ಯಾಕೆಂದರೆ ಬಹಳ ದಿನದಿಂದ ಕಾಯ್ತಿದ್ದ ಪುಣ್ಯ ಕೆಲಸ ಇವತ್ತು ಆಗ್ತದೆ ಅಂತ. 2 ವರ್ಷ 2013 ಇಲೆಕ್ಷನ್ ಟೈಮಲ್ಲಿ ದುಡ್ಡು ಕಟ್ಟಿದ ಫೈಲ್ ಕೂಡ ಅದು ಇವತ್ತು ಆಗ್ತಾ ಇದೆ. ಇನ್ನೂ ಬಹಳ ಜನ ಬಾಕಿ ಇದೆ. 2 ವರ್ಷದಿಂದ ದುಡ್ಡು ಕಟ್ಟಿಯಾದ ಫೈಲ್ ನಮ್ಮ ಬಡವರಿಗೆ ಸಿಕ್ಕಿರಲಿಲ್ಲ. ಅದರಿಂದ ನಾನು ಜನರಿಗೆ ಹೇಳಲೇಬೇಕಾಗ್ತದೆ, ಇಲ್ಲದ್ರೆ ನಾನು ಜವಾಬ್ದಾರಿ ಆಗ್ತೇನೆ. ಅದಕ್ಕೆ ಶಾಸಕನಾಗಿ ನನಗೆ ಯಾಕಂದ್ರೆ ನನ್ನನ್ನು ಶಾಸಕನಾಗಿ ಕಳಿಸಿದವರು ನೀವು. ನನಗೆ ಯಾರು ಮತ ಹಾಕಿದ್ದಾರೆ ಮತ ಹಾಕದವರು ಅಂತ ನನ್ನ ಶಬ್ದ ಇಲ್ಲ. ನನಗೆ ಎಲ್ಲರೂ ನೀವೇ, ನಾನು ನಿಮಗೆ ಶಾಸಕ. ಆದರೆ ನಾನು ಶಾಸಕನಾಗಿ ನನಗಿಂತ ಸಣ್ಣ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ ಅಂತ ಬೇಜಾರಿದೆ. ಯಾರು ನಾನು ದೂರುದಿಲ್ಲ, ಅಧಿಕಾರಿಗಳನ್ನು ದೂರುದಿಲ್ಲ ನಾನು. ಯಾಕಂದರೆ ಇನ್ನಾದರೂ ನಾನು ಮಿನಿಸ್ಟರ್ ಹತ್ರ ಹೇಳಿದೆ, ನೀವು ಚೆನ್ನಾಗಿ ಮಾತಾಡಿದ್ರಿ, ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಒಟ್ಟಿಗೆ ಹೋದರೆ ಮಾತ್ರ. ನಾನು ಅಂಥ ಸಂದರ್ಭ ಬಂದಾಗ DC ಅವರ ಹತ್ರ ಹೇಳ್ತಿದ್ದೆ, ಇಂಥ ಸ್ವಲ್ಪ ಗೊಂದಲಗಳಿದೆ, ಅದನ್ನು ನೋಡಿ ಮಾಡ್ತೇನೆ ಅಂತ ಎಲ್ಲ ಅಶ್ಯೂರೆನ್ಸ್ ಕೊಡ್ತಾಯಿದ್ರು. ಆದರೂ ಇಂಥ ಕೆಲಸಗಳು ಭಾಳಷ್ಟು ಆದಾಗಲೂ ನಾವು ಅದಕ್ಕೆ ಖಂಡಿತವಾಗಲೂ ನಾನು ಸ್ಪಂದನೆ. ನಾನು ಹೆಚ್ಚು ಮಾತಾಡಲಿಕ್ಕೆ ಇಷ್ಟ ಇಲ್ಲ, ನನಗೆ ಜನರ ಕೆಲಸ ಆದರೆ ಆಯಿತು. ಕಳೆದ ಸುಮಾರು 12-13 ವರ್ಷಗಳಿಂದ ಬಂಟ್ವಾಳ.